ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ.
TATA Zip ಒಂದು ಗಾಡಿ ಕಳ್ಸ್ಕೊಟ್ಟು, TATA Zip.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 17 ಐತ್ರಿ ರೀ, 17 ಐತ್ರಿ.
17 ಮಾಡಲ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡನೇ ಓನರ್ ನಾವು. ಒಂದು 50, 60,000 ಹೊಡೀತ್ರಿ, 59,000 ಚಿಲ್ಲರೆ.
ಡಾಕ್ಯುಮೆಂಟ್ಸ್?
ಏನು ಗಾಡಿ ಕೆಲಸ ಇಲ್ಲ ರೀ. ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಅಂದ್ರೆ FC insurance ಮಾಡಿಸಿಲ್ಲ ರೀ ನಾವು. ಗಾಡಿ ಓಡ್ಸಂಗಿಲ್ಲಲ್ಲ, ಅದಕ್ಕೆ ಮನೆ ಮುಂದೆ ಐತಿ ಗಾಡಿ.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಣ್ಣ?
ಹಾಂ, ಮಾಡಿಸ್ಕೊಡ್ತೀವಣ್ಣ.
ಮಾಡಿಸ್ಕೊಡ್ತೀರಾ?
ಹಾಂ ರೀ.
BS3 ಅಲ್ಲ ಇದು ಗಾಡಿ?
BS3 ಅಲ್ಲ ರೀ, BS4 ಐತ್ರಿ.
BS4 ಮಾಡಲ್ ಎಷ್ಟು ಗಾಡಿ ಇದು?
17 ರೀ.
2017 ಮಾಡಲಾ?
ಹ್ಞೂ.
17 ಮಾಡಲ್. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಸರಿ ಸರಿ ಐತ್ರಿ, ಏನೂ ತೊಂದರೆ ಇಲ್ಲ ರೀ. ಗಾಡಿ ಬೋರ್ಡ್ ರನ್ನಿಂಗ್ ಆಗಿಲ್ಲ ರೀ. ಗಾಡಿ ಕಳಿಸಿ ನೋಡಿರಿ, ಎಲ್ಲ ಓಕೆ ಐತ್ರಿ. ಕಲರ್ ಗಿಲರ್ ಏನೂ ಹೋಗಿಲ್ಲ ರೀ ಅದ್ರದ್ದು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಮೈಲೇಜ್ 25 ಕೊಡುತ್ತೆ ಸರ್. 25 ಕೊಟ್ರೆ ತೊಗೋಬೋದು ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಎಲ್ಲ ಚಲೋ ಐತ್ರಿ, ಏನೂ ಆಗಿಲ್ಲ ತೊಂದ್ರೆ.
ಇಂಜಿನ್ ಕೆಲಸಕ್ಕೆ ಏನು ಬಂದಿಲ್ಲ ಗಾಡಿ?
ಇಂಜಿನ್ ಕೆಲಸ ಇಲ್ಲ ರೀ.
ಏನು ಬಂದಿಲ್ಲ?
ಏನೇನು ಇಲ್ಲ, ಏನೂ ಇಲ್ಲ. ಇಂಜಿನ್ ಕೆಲಸನ ಫಸ್ಟ್ನೇ ಏನ ಶೋರೂಮ್ ಕೆಲಸನ ಮಾಡಿಸಿಲ್ಲ ರೀ ನಾವೇನು.
ಲೊಕೇಶನ್? ಹಾಂ ಹಾಂ
ಏನೂ ಕೆಲಸಕ್ಕೆ ಬಂದಿಲ್ಲ ರೀ ಅದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗಾಡಿ ಜಮಖಂಡಿ ಸರ್.
ಜಮಖಂಡಿ?
ಹಾಂ.
ಅಲ್ಲಿ ಲೋಕಲ್?
ಲೋಕಲ್ ಜಮಖಂಡಿ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಗಾಡಿಗೆ ನೋಡ್ರಿ, ಅಂದಾಜು ಎಷ್ಟು ಆಗ್ಬೋದು ರೀ. ನಾವು ಅಷ್ಟು ಐಡಿಯಾ ಇಲ್ಲ ಅದಕ್ಕೆ. ತೊಗೊಂಡಿದ್ದೆವು, ಕಾಯಿಪಲ್ಲೆ ತರ್ಬೇಕಂತ, ಕಾಯಿಪಲ್ಲೆ ಮುಗೀತು, ಬಿಟ್ಟಿವಿ ಅದನ್ನ.
ಹಾಂ ಹಾಂ
ಹಿಂಗಾಗಿ ಮಾರಿ ಬಿಡ್ಬೇಕತ್ತೀವಿ, ನಿಂದ್ರಾಕತೈತಿ.
ನೀವು ಎಷ್ಟು ಹೇಳ್ತಿದ್ದೀರಿ ಇವಾಗ?
ನಾವು 1.50ರ ತನಕ ಹೇಳಿದ್ದೀವಿ.
ಒಂದೂವರೆ ಹೇಳ್ತಾ ಇದ್ದೀರಾ?
ಹಾಂ.
ಹೆಚ್ಚು ಕಮ್ಮಿ ಆಗುತ್ತಾ? ಫೈನಲ್ ಅಣ್ಣ ಇದು ರೇಟು?
ಹೆಚ್ಚು ಕಮ್ಮಿ ಮಾಡಿ ಕೊಡೋರ್ಲ.
ಒಂದು ಫೈನಲ್ ಎಷ್ಟು ಕೊಡ್ತೀರಿ ಇದು?
ಹಾಂ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
1.40ರ ತನಕ ಕೊಡೋಣ್ರಲ್ಲ.
1.40 ಕೊಡ್ತೀರಾ?
1.40, 40.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಲ್ಲ?
ಹಾಂ, ಮಾಡಿಸ್ಕೊಡೋಣ್ರಿ ಎಲ್ಲ. ಅದೇ ಮಯಾಂತ್ ಬೇಕಾದಂತ ಅಂತ ಒಯ್ಯಾಗ ಮಾಡಿಸ್ಕೊಟ್ಬಿಡೋಣ್ರಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್, ಮಾಡಿಸ್ಕೊಡ್ತೀನಿ.
Thank you.
Okay okay.